Hi friends, welcome back to my channel. Friends, ಇವತ್ತಿನ ರೆಸಿಪಿಯಲ್ಲಿ ನಾವು ಒಂದು ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡುವಂತಹ paneer manchuriyan ಹೇಗೆ ಮಾಡೋದಂತ ನೋಡುವ. ತುಂಬ ಈಸಿ ರೆಸಿಪಿ, ಹಾಗೆ ಇದರ ಟೇಸ್ಟ್ ಅಂತೂ ತುಂಬ ಅದ್ಭುತವಾಗಿ ಬಂದಿತ್ತು. ನೀವು ಒಂದ್ಸಲ ಮನೆಯಲ್ಲಿ ಪನ್ನೀರ್ ಇದ್ದರೆ ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಮಾಡಲಿಕ್ಕಂತೂ ತುಂಬ ಹೊತ್ತೇನು ಬೇಕೇ ಬೇಕಾಗಿಲ್ಲ, ಫಟಾಫಟ್ ಅಂತ ಹೇಳಿ ಇದನ್ನು ರೆಡಿ ಮಾಡ್ಬೋದು. ಮೊದಲು ನಾನಿಲ್ಲಿ ಒಂದು ಸ್ವಲ್ಪ ಪನ್ನೀರನ್ನು ಕ್ಯೂಬ್ಸ್ ಥರ ಕಟ್ ಮಾಡಿಟ್ಕೊಂಡಿದ್ದೇನೆ ನೋಡಿ. ಇದಕ್ಕೆ ನಾನು ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಹಾಗೆ ಒಂದು ಸ್ವಲ್ಪ ಕಾರ್ನ್ಫ್ಲೋರನ್ನು ಹಾಕ್ತಾ ಇದ್ದೇನೆ. ಒಂದು ಸ್ವಲ್ಪ ಅರಿಶಿನ ಹುಡಿ, ಹಾಗೆ ಒಂದು ಸ್ವಲ್ಪ ಮೆಣಸಿನ ಹುಡಿ, ಇನ್ನು ಒಂದು ಎರಡು ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ತಾ ಇದ್ದೇನೆ. ಇಲ್ಲಿ ಆಲ್ರೆಡಿ ಒಂದು ಸ್ಪೂನು ಜಾಸ್ತಿಯಾಗಿ ಬಿದ್ದುಬಿಟ್ಟಿತ್ತು, ಅದಕ್ಕೆ ಒಂದು ಸ್ವಲ್ಪ ಉಪ್ಪು. ಇದನ್ನು ಲೈಟಾಗಿ, ಇದಕ್ಕೆ ಮಸಾಲೆ ಎಲ್ಲ ನೀವು ಲೈಟಾಗಿ ಹಾಕಿದರೆ ಆಯಿತು. ಇದರಲ್ಲಿ ನಾನು ಈಗ ಇದು ಮ್ಯಾರಿನೇಟ್ ಮಾಡಲಿಕ್ಕೋಸ್ಕರ ಇದೆಲ್ಲ ಹಾಕಿ ಇಟ್ಕೊಂಡದ್ದು ನಾನೀಗ. ಇದನ್ನೆಲ್ಲ ನೀವು ಮೆಲ್ಲ ಅಂದರೆ ತುಂಬ ರಫಾಗಿ ಮಿಕ್ಸ್ ಮಾಡ್ಕೋಬೇಡಿ, ಸ್ಲೋಲಿ ಮಿಕ್ಸ್ ಮಾಡಿ. ಅಂದರೆ ಇದು ಕ್ಯೂಬ್ಸ್ ಪನ್ನೀರ್ ಪೀಸಸ್ ಏನಿದೆ ಅದು ಎಲ್ಲ ತುಂಡು ತುಂಡಾಗೋ ಚಾನ್ಸಸ್ ಇದೆ. ಸೊ ಅದಕ್ಕೋಸ್ಕರ ಆದಷ್ಟು ಮೆಲ್ಲಗೆ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಇಲ್ಲಿ ನೀರು ಆ್ಯಡ್ ಮಾಡ್ತಾ ಇದ್ದೇನೆ ನಾನು. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇನ್ನು ನೀವು ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಆದರೂ ನೀವು ಮ್ಯಾರಿನೇಟ್ ಆಗಲಿಕ್ಕೆ ಇಡಿ, ಇಟ್ಟರೆ ಒಳ್ಳೆಯದಾಗ್ತದೆ. ನಿಮ್ಮ ಹತ್ರ ಟೈಮ್ ಇಲ್ಲ ಅಂತಂದರೆ ಅಂದರೆ ಮಾಡ್ಕೋಬೋದು ಆಗಲೇ. ಸೊ ಟೈಮ್ ಇದ್ದರೆ ಖಂಡಿತ ನೀವು ಇದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಇಡಿ. ಮ್ಯಾರಿನೇಟ್ ಆದಷ್ಟು ಅದು ಒಳ್ಳೆ ಟೇಸ್ಟ್ ಬರ್ತದೆ. ಹಾಗೆ ಎಲ್ಲ ಪನ್ನೀರು ಸಹ ಒಂದೇ ಥರ ಸ್ಪ್ರೆಡ್ ಆಗಿದೆ ಎಲ್ಲ ಕಡೆ ಮಸಾಲೆ. ಇನ್ನು ಇದನ್ನು ನಾನಿಲ್ಲಿ ಮ್ಯಾರಿನೇಟ್ ಆಗಲಿಕ್ಕೆ ಬಿಟ್ಟಿದ್ದೆ half an hour. Next process ready ಮಾಡುವ ನಾವು. ಇಲ್ಲಿ ನಾನು ಒಂದು ಗ್ಲಾಸಲ್ಲಿ ಇದು ಕಾರ್ನ್ಫ್ಲೋರನ್ನು ಹಾಕಿದ್ದೇನೆ ನಾನು. ಹಾಗೆ ಒಂದು ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರಿಗೆ ಒಂದು ಅರ್ಧ ಸ್ಪೂನಷ್ಟು ಮೆಣಸಿನ ಹುಡಿ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಇಟ್ಟೆ. ಹಾಗೆ ಇಲ್ಲಿ ನಾನು ಎಣ್ಣೆ ಬಿಸಿಯಾಗಲಿಕ್ಕೆ ಇಟ್ಟಿದ್ದೆ. ಇನ್ನು ಈ ಪನ್ನೀರನ್ನು ನಾವು ಫ್ರೈ ಮಾಡಿಕೊಳ್ಳುವ. ತುಂಬ ಫಾಸ್ಟಾಗಿ ಇಟ್ಕೋಬೇಡಿ ಗ್ಯಾಸ್ ಉರಿಯನ್ನು, ಆದಷ್ಟು ಸ್ಲೋ ಇಟ್ಕೊಳ್ಳಿ. ನೋಡಿದ್ರಲ್ಲ, ನಮ್ಮ ಪನ್ನೀರ್ ಫ್ರೈ ಆಗ್ತಾ ಬಂತು. ಇದು ತುಂಬ ಫ್ರೈ ಆಗಬೇಕಂತೇಳಿ ಏನಿಲ್ಲ.
ಇಷ್ಟು ಫ್ರೈ ಆದರೆ ಸಾಕು. ನಾನೀಗ ಇದನ್ನೆಲ್ಲ ತೆಗಿತಾ ಇದ್ದೇನೆ ನೋಡಿ. ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಎಲ್ಲವನ್ನು ಇದೇ ಥರ ನಾನು ಫ್ರೈ ಮಾಡಿಕೊಂಡು ಒಂದು ಪ್ಲೇಟಿಗೆ ಹಾಕಿಟ್ಕೊಂಡಿದ್ದೇನೆ ನೋಡಿ. ನೆಕ್ಸ್ಟ್ ಇಲ್ಲಿ ಒಂದು ಪ್ಯಾನಲ್ಲಿ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹೆಸಳನ್ನು ಕಟ್ ಮಾಡಿಕೊಂಡು ಇದನ್ನು ಎಣ್ಣೆಯಲ್ಲಿ ಹುರ್ಕೊಳ್ತಾ ಇದ್ದೇನೆ. ಇದರಲ್ಲಿ ಫ್ಲೇವರಿಗೆ ಮೈನ್ ಇಂಗ್ರೀಡಿಯೆಂಟ್ಸ್ ಅಂದ್ರೇ ಈ ಬೆಳ್ಳುಳ್ಳಿ, ಇದರದ್ದೇ ಒಂದು ಫ್ಲೇವರ್ ಚೆನ್ನಾಗಿ ಬರೋದು ನಿಮ್ಮ ಈ manchuriyan ಗೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಜಿಂಜರ್ ಪೇಸ್ಟನ್ನು ಹಾಕಿದೆ. ಈಗ ಸಣ್ಣಗೆ ಕಟ್ ಮಾಡಿಕೊಂಡಂತಹ ಈರುಳ್ಳಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಬೆಳ್ಳುಳ್ಳಿ ಮತ್ತು ನೀವು ಶುಂಠಿ ತುಂಬ ಫ್ರೈ ಆಗಲಿಕ್ಕಿಲ್ಲ, ಒಂದು ಜಸ್ಟ್ ಹಾಕಿ ಅದರ ಫ್ಲೇವರ್ ಚೇಂಜ್ ಆದ ಕೂಡಲೇ ನೀವು ಈರುಳ್ಳಿಯನ್ನು ಹಾಕಿ. ಈಗ ನೋಡಿ, ಈರುಳ್ಳಿ ಒಂದು ಸ್ವಲ್ಪ ಕೆಂಪಗೆ ಆಗುವಾಗಲೇ ನಾನು ಕ್ಯಾಪ್ಸಿಕಮನ್ನು ಹಾಕ್ತಾ ಇದ್ದೇನೆ. ಇನ್ನು ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಆಯಿತು. ಇನ್ನು ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಸೋಯಾ ಸಾಸ್ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಸೋಯಾ ಸಾಸ್ ಹಾಕಿ ಮತ್ತೆ ಸ್ವಲ್ಪ ಫ್ರೈ ಮಾಡಿಕೊಳ್ತಾ ಇದ್ದೇನೆ ನೋಡಿ. ಇನ್ನು ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಟೊಮೆಟೊ ಸಾಸನ್ನು ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಚಿಲ್ಲಿ ಸಾಸ್ ಇದ್ದರೆ ಬೇಕಾದರೆ ಖಾರ ಬೇಕನ್ಸಿದರೆ ಒಂದು ಸ್ವಲ್ಪ ಅದನ್ನು ಹಾಕೋಬೋದು, ನಾನಿಲ್ಲಿ ಹಾಕ್ತಾ ಇಲ್ಲ. ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಸಾಸಲ್ಲಿ ಉಪ್ಪು ಇರ್ತದೆ, ಸೊ ನೀವು ಬೇಕಿದ್ದರೆ ನೋಡಿ ಹಾಕೋಬೇಕು. ನಾನು ಫಸ್ಟಿಗೆ ಮಿಕ್ಸ್ ಮಾಡಿಕೊಂಡಿದ್ದೆ ಅಲ್ಲ, ಒಂದು ನೀರು ಮತ್ತು ನೀರಲ್ಲಿ ಕಾರ್ನ್ಫ್ಲವರ್ ಮತ್ತು ಮೆಣಸಿನ ಹುಡಿಯನ್ನು, ಅದನ್ನು ಸಹ ಇದಕ್ಕೆ ಹಾಕಿದೆ ನೋಡಿ. ಇನ್ನು ಇದೆಲ್ಲವನ್ನು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಆಯಿತು ನಾವು. ಇನ್ನೀಗ ಫ್ರೈ ಮಾಡಿ ಇಟ್ಕೊಂಡಂತಹ ನಾನು manchuriyan ಏನಿದೆ ನಮ್ಮ ಪನ್ನೀರ್, ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ ನೋಡಿ. ಜಾಸ್ತಿ ಕೆಲಸವೇ ಇಲ್ಲ ಫ್ರೆಂಡ್ಸ್, ಬೇಗ ಆಗ್ತದೆ ನೋಡಿ, ತುಂಬ ಹೊತ್ತೇನು ಬೇಕಾಗಿಲ್ಲ. ಇನ್ನು ಇದನ್ನು ಒಂದೇ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಎಲ್ಲ ಕಡೆ ಈ ಮಸಾಲೆ ಫುಲ್ಲು ಅದಕ್ಕೆ ಸ್ಪ್ರೆಡ್ ಆದರೆ ಆಯಿತು ನಮ್ಮ ಪನ್ನೀರಿಗೆ. ಇನ್ನು ಇದರ ಮೇಲೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಿಂಪಡಿ ಸಿಂಪಡಿಸ್ಕೊಳ್ತಾ ಇದ್ದೇನೆ ಇದರ ಮೇಲೆ ಹಾಕಿ. ಇನ್ನು ಇದನ್ನು ಅಲ್ಲಿಗೆ ನಾನು ಗ್ಯಾಸ್ ಆಫ್ ಮಾಡಿದೆ.
ನಮ್ಮ paneer manchuriyan ರೆಡಿ ಆಯಿತು. ನೋಡಿದ್ರಲ್ಲ, ತುಂಬ ಈಸಿಯಾಗಿದೆ ಮಾಡಲಿಕ್ಕೆ. ತುಂಬ ಹೆಚ್ಚೇನು ಕೆಲಸವೂ ಇಲ್ಲ, ಹೆಚ್ಚೇನು ಇದಕ್ಕೆ ಸಾಮಗ್ರಿಗಳು ಬೇಕಾಗಿಲ್ಲ. ತುಂಬ ಈಸಿಯಾಗಿ ಮಾಡ್ಕೋಬಹುದು. ನೋಡಿ, ನಾನಿಲ್ಲಿ ಸರ್ವ್ ಮಾಡ್ತಾ ಇದ್ದೇನೆ manchuriyan. ಎಷ್ಟು ಒಳ್ಳೆ ರೀತಿಯಲ್ಲಿ ಬಂದಿದೆ ನೋಡಿ. ಸೇಮ್ ಟು ಸೇಮ್ ನಿಮ್ಮ ರೆಸ್ಟೋರೆಂಟ್ ಸ್ಟೈಲಲ್ಲಿ ಆಗಿದೆ, ಅದೇ ಥರ ಬರ್ತದೆ, ಹೆಚ್ಚೇನು ಕೆಲಸ ಇಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿದೆ ಮಾಡಲಿಕ್ಕೆ ನಮ್ಮ ಪನ್ನೀರ್ ಮಂಚೂರಿ ಅಂತ ಹೇಳಿ. ಸೊ ನೀವು ಸಹ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ಹೇಳಿ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಸೊ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಯಾರಾದರೂ ನನ್ನ ಈ ಚಾನಲನ್ನು ಫಸ್ಟ್ ಟೈಮ್ ನೋಡಿದರೆ ಖಂಡಿತ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you.